ಡಿಜಿಟಲ್ ಫೋನ್ ಮೂಲಕ ಡಿಜಿಟಲ್ ಪೇಮೆಂಟ್ ಮಾಡಿ ಬರ್ತಾ ಇದ್ದೀವಿ. ಇದರಿಂದ ಏನಾಯಿತು, ಯಾರಿಗೂ ಏನೂ ಅನ್ನಿಸ್ಲಿಲ್ಲ. ಆದರೆ ಎಲ್ಲ ವ್ಯಾಪಾರಿಗಳು ತಮ್ಮನ್ನು ತಾವು ನೋಂದಣಿ ಮಾಡಿಕೊಳ್ಳಿ, ಅದಕ್ಕೆ ಇದು ಇಂತಿಷ್ಟು ಲಿಮಿಟ್ ಇದೆ. ನೀವುಗಳು ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಟ್ಯಾಕ್ಸ್ ಕನ್ಸಲ್ಟೆಂಟ್ ಅಥವಾ ಜಿ ಎಸ್ ಟಿ ಆಫೀಸ್ ಇದ್ದರೆ ಅಲ್ಲಿಗೆ ಹೋಗಿ ಏನೇನು ಪದಾರ್ಥ ಮಾಡ್ತೀರಿ ಅಂತ ಲಿಸ್ಟ್ ಆಫ್ ಐಟಮ್ಸ್ ಪ್ಲಸ್ ನಿಮ್ಮ ಪ್ಯಾನ್ ಕಾರ್ಡ್ ಇವೆಲ್ಲದನ್ನು ಸೇರಿಸಿ ಕೊಟ್ಟರೆ, ಇವತ್ತಿನ ದಿನ ನಾವುಗಳು ಫೇಸ್ ಮಾಡ್ತಿರೋ ಸಮಸ್ಯೆ ಏನು ಅಂದರೆ, ನಮ್ಮದು ಬ್ಯಾಂಕ್ ಅಕೌಂಟ್ ಇದೆ, ಯಾ ಚಿಲ್ಲರೆ ತೊಗೊಂಡು ಚಿಲ್ಲರೆ ಕೊಡೋದು ಸಮಸ್ಯೆ ಆಗ್ತಾಯಿತ್ತು, ಚೇಂಜ್ ಇಲ್ಲ ಅಂತ. ಈ Google Pay, PhonePe, U P Pay ಇದೆಲ್ಲ ಬಂದಾಗ ಇದು ಕೆಲಸ ಬಹಳ ಈಸಿ ಆಗೋಯಿತು. ಎಷ್ಟೋ ಸಲ ನಾವು ಪರ್ಸ್ ಇಲ್ಲದೇ ಬರೀ ಫೋನ್ ತೊಗೊಂಡೋಗಿ ಡಿಜಿಟಲ್ ಫೋನ್ ಮೂಲಕ ಡಿಜಿಟಲ್ ಪೇಮೆಂಟ್ ಮಾಡಿ ಬರ್ತಾಯಿದ್ದೀವಿ. ಇದರಿಂದ ಏನಾಯಿತು, ಯಾರಿಗೂ ಏನೂ ಅನ್ನಿಸ್ಲಿಲ್ಲ. ಆದರೆ ಏನು ಅಂದರೆ, ಬ್ಯಾಕ್ ಎಂಡಲ್ಲಿ ಕೂತಿರ್ತಕ್ಕಂಥದ್ದು ನನಗನ್ಸೋ ಮಟ್ಟಿಗೆ ಇತ್ತೀಚಿನ ದಿನದಲ್ಲಿ ಏನಾಗಿದೆ, ಇದೆಲ್ಲ ಕಮ್ಯುನಿಕೇಷನ್ ಗ್ಯಾಪ್, ಅಂದರೆ ಮಾಹಿತಿಯನ್ನು ಹಂಚುವುದರಲ್ಲಿ ಸ್ವಲ್ಪ ಇತಿ ವ್ಯತ್ಯಾಸ ಆಗಿದೆ ಅಂತ. ಈ ವ್ಯತ್ಯಾಸನ ಹೇಗೆ ಸರಿದೂಗಿಸೋದು ಅಂದರೆ, ನಾನು ಈ ಒಂದು ಪ್ಲ್ಯಾಟ್ಫಾರ್ಮ್ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸರ್ಕಾರದಿಂದ ಅಪೇಕ್ಷೆ ಮಾಡಿದ್ದೇನು ಅಂದರೆ, ಅಟ್ಲೀಸ್ಟ್ ಕೆಲವಾರು ತಿಂಗಳುಗಳು ಅಥವಾ ಹಿಂದಿನ ಬಡ್ಜೆಟಲ್ಲಾದರೂ ಅವರು ಈ ಪ್ರಿಂಟ್ ಮೀಡಿಯಾದಲ್ಲಿ, ಅದೇ ಥರ ಡಿಜಿಟಲ್ ಮೀಡಿಯಾದಲ್ಲಿ ಅಥವಾ ನಿಮ್ಮ ಅಡ್ವರ್ಟೈಸ್ ಮೀಡಿಯಾದಲ್ಲಿ ಚೆನ್ನಾಗಿ ಜನಗಳಿಗೆ ಮನಗಂಡನೆ ತಿಳಿಯೋ ಹಾಗೆ ಮಾಡಬೇಕಾಗಿತ್ತು. ಏನು, ಎಲ್ಲ ವ್ಯಾಪಾರಿಗಳು ತಮ್ಮನ್ನು ತಾವು ನೋಂದಣಿ ಮಾಡಿಕೊಳ್ಳಿ, ಅದಕ್ಕೆ ಇದು ಇಂತಿಷ್ಟು ಲಿಮಿಟ್ ಇದೆ, ಇಷ್ಟು ಲಿಮಿಟ್ ನಿಮ್ಮದು ದಾಟಿದೆ ಅಂದರೆ ನೀವು ಮಾಡಿಕೊಳ್ಳಿ ಅಂತ ಒಂದು ಫಸ್ಟ್ ಕೊಡಬೇಕಿತ್ತು. ಅದು ಆಗಿಲ್ಲ, ಈಗ ಬಂದಾಗಿದೆ. ಸೊ ಬಂದ್ ಆದಮೇಲೂ ಕೂಡ ಏನು ಸಮಸ್ಯೆ ಇಲ್ಲ. ನಾವು ಆ ಅವರು ಆಲ್ರೆಡಿ ನನಗೆ ಗೊತ್ತಿರೋಂಗೆ ಜಿ ಎಸ್ ಟಿ ಕಮಿಷನರೇಟ್ ಆಫೀಸಿಂದನೇ ಒಂದು ಹೆಲ್ಪ್ಲೈನ್ ಅಂತ ಅನೌನ್ಸ್ ಮಾಡಿದ್ದಾರೆ. ಆ ಹೆಲ್ಪ್ಲೈನನ್ನು ನೀವು ಟ ಅಪ್ರೋಚ್ ಮಾಡಿದ್ದೇ ಆದರೆ ಅವರೇ ನಿಮಗೆ ಗೈಡ್ ಮಾಡ್ತಾರೆ. ಇದಲ್ಲದೆ ನಮ್ಮ ರಾಜ್ಯ ಸರ್ಕಾರ ಕೂಡ ಈಗ ಆಲ್ರೆಡಿ ಹೇಳಾಗಿದೆ, ಏನಂತ, ನಾವು ಎಲ್ಲ ವ್ಯಾಪಾರಿಗಳೊಂದಿಗೆ ಸಹಕರಿಸ್ತೀವಿ ಅಂತ ಅವರು ತಿಳುವಳಿಕೆ ಕೊಟ್ಟಿದ್ದಾರೆ. ಸೊ ಈಗ ಆಗಿದ್ದಾಗೋಯ್ತು. ಇನ್ನು ಮುಂದೆ ನಾನು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇಂದಿನ ದಿನಕ್ಕೆ ನಾಳೆ ಮಾಡುವುದನ್ನು ಇಂದು ಮಾಡು, ಇಂದು ಮಾಡೋದನ್ನು ಈಗ ಮಾಡು ಅಂತಾರೆ. ಈ ವಿಧದಲ್ಲಿ ನೀವುಗಳು ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಟ್ಯಾಕ್ಸ್ ಕನ್ಸಲ್ಟೆಂಟ್ ಅಥವಾ ಜಿ ಎಸ್ ಟಿ ಆಫೀಸ್ ಇದ್ದರೆ ಅಲ್ಲಿಗೆ ಹೋಗಿ ತಮ್ಮನ್ನು ತಾವು ಯಾವ ಥರ ನೋಂದಣಿ ಮಾಡಿಕೊಳ್ಬೇಕು ಅನ್ನುವ ಅವ್ರದ್ದೊಂದು ಪ್ರಿಸ್ಕ್ರೈಬ್ಡ್ ಫಾರ್ಮ್ಯಾಟ್ ಇರುತ್ತೆ. ಅದರ ಮೂಲಕ ತಮ್ಮ ಅರ್ಜಿಯನ್ನು ಹಾಕಿದ್ದೇ ಆದರೆ, ಅದಕ್ಕೆ ನನಗೆ ಗೊತ್ತಿರೋ ಪ್ರಕಾರ ನಿಮ್ಮ ಜಿ ಎಸ್ ಟಿ ತೊಗೊಳ್ಬೇಕು, ನಂಬರ್ ತೊಗೊಳ್ಬೇಕು ಅಂತಂದರೆ ಒಂದು ಸ್ಥಳದ ಸ್ಥಳದ ಬಗ್ಗೆ ಮಾಹಿತಿ, ಅಂದರೆ ಅದರ ಬಾಡಿಗೆ ಅಥವಾ ಬಾಡಿಗೆ ಕರಾರು ಪತ್ರ, ಸ್ವಂತ ಇದ್ದರೆ ನನ್ನ ಹೆಸರಿನಲ್ಲಿ ಬಿಲ್ಡಿಂಗ್ ಇದೆ, ಇದಕ್ಕೆ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ, tax receipt will act as the proof of location of the business centre. ಇದು ಅದರೊಂದಿಗೆ ನೀವು ಮಾಡ್ತಕ್ಕಂಥ ಏನೇನು ಪದಾರ್ಥ ಮಾಡ್ತೀರಿ ಅಂತ ಲಿಸ್ಟ್ ಆಫ್ ಐಟಮ್ಸ್ ಪ್ಲಸ್ ನಿಮ್ಮ ಪ್ಯಾನ್ ಕಾರ್ಡ್ ಇವೆಲ್ಲದನ್ನು ಸೇರಿಸಿ ಕೊಟ್ಟರೆ ಕೊಟ್ಟಾದ ಮೇಲೆ ಆ ಇಂತಿಷ್ಟು ದಿನದಲ್ಲಿ ಅವರು ಬಂದು ಚೆಕ್ ಮಾಡ್ತಾರೆ. ಮುಂಚಿನ ದಿನಗಳಲ್ಲಿ ಅದು ಸ್ಟಾರ್ಟಿಂಗ್ ಸೆವೆಂಟೀನ್ ಏಯ್ಟೀನ್ ನೈನ್ಟೀನ್ವರೆಗೂ ಅದಿರಲಿಲ್ಲ. ನೈನ್ಟೀನ್ ನಂತರ ಅನಿಸುತ್ತೆ ಈ ಲೊಕೇಶನ್ ಕೂಡ ಕೇಳ್ತಾರೆ. ಈಗ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಸ್ಥಳದ ಗೂಗಲ್ ಲೊಕೇಶನ್ ಕೂಡ ನೀವು ಅಲ್ಲಿ ನಿಂತು ನಿಮ್ಮ ನಾಮಫಲಕ ಹಾಕಿ ಅದರ ಜೊತೆಗೆ ನಿಂತುಕೊಂಡು ತಮ್ಮದೊಂದು ಫೋಟೋ ಬರಬೇಕು. ಆ ಫೋಟೋ ಸಮೇತ ಅರ್ಜಿಯನ್ನು ಹಾಕಿದರೆ ಅವರದ್ದು ಪ್ರಿಸ್ಕ್ರೈಬ್ಡ್ ಟೈಮ್ ಲೈನಲ್ಲಿ ಅವರು ಬಂದು ನಿಮ್ಮ ಸ್ಥಳದ ವೆರಿಫಿಕೇಷನ್ ಮಾಡಿ ನಿಮಗೆ ಒಂದು ಅ- ಅಧಿಕೃತವಾದಂತಹ ನಂಬರ್ ಕೊಡ್ತಾರೆ. ಇನ್ನೊಂದು most important G S T number ಅಂದರೆ ಅದರಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಎಂಬೆಡೆಡ್ ಇದೆ. ಒಂದು ನಮ್ಗೆ ಬರ್ತಕ್ಕಂತಹ ಜಿ ಎಸ್ ಟಿ ನಂಬರ್ ಏನಿದೆ ಅದರಲ್ಲಿ ಜಿ ಎಸ್ ಟಿ ತೆರಿಗೆ ಅವರ ಕೋಡ್ಸು ಪ್ಲಸ್ ನಿಮ್ಮ ಪ್ಯಾನ್ ಕಾರ್ಡು ಎಲ್ಲನೂ ಬರುತ್ತೆ. ಸೊ ಅಂದರೆ ಏನರ್ಥ, ಪ್ಯಾನ್ ಕಾರ್ಡ್ ಇರೋದು ಮ್- ಆ, ಆ, ಖ- ಇದು ಖಚಿತವಾಗಿ PAN card is a must to get a G S T number. So first PAN card ತೊಗೊಳ್ಬೇಕು, ಒಂದು ಬಿಲ್ಡಿಂಗ್ ಸ್ಥಳ ನಿರ್ಧಾರ ಆಗಬೇಕು, ಆ ಸ್ಥಳದ ಮಾಹಿತಿ ಅಂದರೆ ರೆಂಟ್ ಅಗ್ರಿಮೆಂಟ್ ಅಥವಾ ಟ್ಯಾಕ್ಸ್ ಪೇಯ್ಡ್ ರೆಸಿಟ್ ಇವುಗಳನ್ನೊಂದಿಗೆ ನಾವು ಅರ್ಜಿ ಹಾಕಬೇಕು. ಮುಂದಿನ ಹದಿನೈದು ಇಪ್ಪತ್ತು ದಿನದಲ್ಲಿ ಅವರು ನಿಮಗೆ ಅಧಿಕೃತವಾಗಿ ವಿಸಿಟ್ ಮಾಡಿ ನಿಮಗೆ ಒಂದು ಅಧಿಕೃತವಾದ ಜಿ ಎಸ್ ಟಿ ನಂಬರ್ ಕೊಡ್ತಾರೆ. ತದನಂತರಲ್ಲಿ ನೀವು ಮಾಡ್ತಕ್ಕಂತಹ ಖರೀದಿ ವ್ಯಾಪಾರ ಎರಡೂದ್ರದ್ದು ಆ, ಪುಸ್ತಕವನ್ನು ಅಥವಾ ಬಿಲ್ಸು ಅಥವಾ ಡಿಜಿಟಲ್ ಪೇಮೆಂಟ್ ಇತ್ತು ಅಂದರೆ ಅದಕ್ಕೆ ನಿಮ್ಮ ಖಾತಾ ಬುಕ್ಕನ್ನಾದರೂ ಮೇಂಟೈನ್ ಮಾಡ್ತಾರೆ, ಅಥವಾ ಲೆಡ್ಜರನ್ನು ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನೀವು ನಿಮ್ಮ ಒಂದು ಟ್ಯಾಕ್ಸ್ ಕನ್ಸಲ್ಟೆಂಟನ್ನು ಕನ್ಸಲ್ಟ್ ಮಾಡಿದ್ದೇ ಆದರೆ ಅದೆಲ್ಲ ಮಾಹಿತಿನ ಅವರು ಕೊಡ್ತಾರೆ. ಇದು ಎರಡೂ ಇದ್ದರೆ ನೀವು ಎಷ್ಟೇ ವ್ಯಾಪಾರ ಮಾಡಿದ್ರೂ ಕೂಡ the simple fundamental basic is ನೀವು ಕೊಂಡ ಪದಾರ್ಥ ಇಷ್ಟಕ್ಕೆ ತೊಗೊಂಡಿದ್ದೀರಿ, ಇಷ್ಟಕ್ಕೆ ಮಾರಿದ್ದೀರಿ, ಆ ಡಿಫ್ರೆನ್ಸ್ ಇನ್ ಅಮೌಂಟ್ ಏನಿದೆ ಆ ಟ್ಯಾಕ್ಸನ್ನು ನೀವು ಕಟ್ಟಬೇಕು. ಇದೇ ಮಾಹಿತಿಯಲ್ಲಿ ಈ ಹಿಂದಿನವರು ಅದನ್ನು ಕಟ್ಟಿದಾರಾ ಇಲ್ಲೋ ಅನ್ನೋದನ್ನು ವೆರಿಫೈ ಮಾಡಬೇಕು. ಅಂದರೆ ನೀವು ಯಾರಿಂದನೋ ನೂರು ರೂಪಾಯಿಗೆ ತೊಗೊಂಡು ಅವರು ಹದಿನೆಂಟು ರೂಪಾಯಿ ಕಟ್ಟಿದಾರಾ ಇಲ್ಲೋ ಅಂತ ನೋಡಿ ನೀವು ನೂರಿಪ್ಪತ್ತಕ್ಕೆ ಮಾರಿದ್ದಾಗ ಅದೇ ಹದಿನೆಂಟು ರೂಪಾಯಿ ಅಂತಂದರೆ ಇಪ್ಪತ್ತು ರೂಪಾಯಿದು ಮೂರು ರೂಪಾಯಿ ಅರವತ್ತು ಪೈಸಾ, ಹದಿನೆಂಟು ಮೂರು ಆ, ಮೂರು ಅರವತ್ತು ಇಪ್ಪತ್ತೊಂದು ಅರವತ್ತು, ಇಪ್ಪತ್ತೊಂದು ರೂಪಾಯಿ ಅರವತ್ತು ಪೈಸಾ ಸರ್ಕಾರಕ್ಕೆ ನಿಮ್ಮ ವ್ಯಾಪಾರದಿಂದ ಬಂದಿರಬೇಕು ಅಂತ. ಸೊ ಇದು ಬಂದಿದೆಯಾ ಅನ್ನೋದು ಖರಿತ ಖಚಿತ ಮಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ, ಅಂದರೆ ನಿಮ್ಮ ಟ್ಯಾಕ್ಸ್ ಆಡಿಟರ್ದು ಜವಾಬ್ದಾರಿ. ಬೈ ಎನಿ ಚಾನ್ಸ್ ಅವ್ರು ಹದಿನೆಂಟು ರೂಪಾಯಿ ಕಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅದು ನಿಮ್ಮ ತಲೆ ಮೇಲೆ ಬರುತ್ತೆ. ಅದನ್ನು ಬರದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ಈಗ ಸರ್ಕಾರ ಎಷ್ಟರ ಮಟ್ಟಿಗೆ ಎಚ್ಚೆತ್ತುಕೊಂಡಿದೆ ಅಂದರೆ ಯಾವುದೇ ವ್ಯಕ್ತಿ ಮುಂದಿನ ಮೂರು ತಿಂಗಳು ಕಟ್ಟಲಿಲ್ಲ ಅಂದರೆ ಅವರ ಅಕೌಂಟನ್ನು ಬ್ಲಾಕ್ ಮಾಡ್ತಾರೆ. ಸೊ ಇದೇ ಥರದ ಸಾಕಷ್ಟು ಪರಿಷ್ಕೃತ ವಿಧಾನಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರತಿನಿತ್ಯ ಅಳವಡಿಸ್ತಾ ಇದೆ. ಆದರೂ ಕೂಡ ಇನ್ನೂ ಮಾಡತಕ್ಕಂಥ ಸಾಕಷ್ಟು ಕೆಲಸಗಳಿದೆ. ಇದು ಹೊಸ, ಈಗ ಆಲ್ರೆಡಿ ವ್ಯಾಪಾರ ಮಾಡೋರು ಇದನ್ನು ನಿಮ್ಮದು ಇವತ್ತಿಂದ ಹೊಸ ವ್ಯಾಪಾರ ಅಂದ್ಕೊಂಡಾದರೂ ಮಾಡೋಕ್ಕೆ ಶುರು ಮಾಡಿ, ಸೊ that ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದೇ ಥರದ ಟ್ಯಾಕ್ಸೇಷನ್ ಬಗ್ಗೆ ತೊಂದರೆ ಇರುವುದಿಲ್ಲ.